ಪ್ರಿಯ ವೀಕ್ಷಕರೇ, BiggBossKannada season 12 finale ಹತ್ತಿರ ಆಗಿದೆ. ಈ ವಾರಾಂತ್ಯದಲ್ಲಿ ಫಿನಾಲೆ ನಡೆಯಲಿದೆ. ವಿಜೇತರು ಯಾರು ಎಂಬ ಕುತೂಹಲ ಉತ್ತುಂಗಕ್ಕೇರಿದೆ. ಉಳಿದ ಸ್ಪರ್ಧಿಗಳಲ್ಲಿ ನಿರೂಪಕ ಕಿಚ್ಚ ಸುದೀಪ್ ಅವರ ಪಕ್ಕದಲ್ಲಿ ಕೊನೆಯಲ್ಲಿ ಕೈ ಎತ್ತಿ ನಿಲ್ಲುವವರು ಯಾರು? ಬಿಗ್ ಬಾಸ್ ಕನ್ನಡವು ಕನ್ನಡ ದೂರದರ್ಶನ ಉದ್ಯಮದ ಇತಿಹಾಸದಲ್ಲಿ ಹೆಚ್ಚು ಅನುಸರಿಸುವ ರಿಯಾಲಿಟಿ ಟೆಲಿವಿಷನ್ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಬಹುಚರ್ಚಿತ ಸೀಸನ್ ಅಂತಿಮವಾಗಿ ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರದಲ್ಲಿದೆ. ಈ ಸೀಸನ್ನಲ್ಲಿ ಯಾರು ಗೆಲ್ಲುತ್ತಾರೆ ಎಂಬ ಭವಿಷ್ಯವಾಣಿಯ ಆಟವು ಉತ್ತುಂಗಕ್ಕೇರಿದೆ. ಕಳೆದ ವಾರಾಂತ್ಯದಲ್ಲಿ rakshitha ಶೆಟ್ಟಿ ಅವರ ಹೊರಹಾಕುವಿಕೆ ಮತ್ತು ಧ್ರುವಂತ್ ಅವರ ವಾರದ ಮಧ್ಯಭಾಗದ ಎಲಿಮಿನೇಷನ್ ನಂತರ ಟಾಪ್ 6ನಲ್ಲಿ ಒಂದು ಸ್ಪಷ್ಟವಾದ ನೆಚ್ಚಿನ ಮತ್ತು ಇತರ ಕೆಲವು ಪ್ರಬಲ ಚಾಲೆಂಜರ್ಗಳು ಇದ್ದಾರೆ. ಈ ವಾರಾಂತ್ಯದಲ್ಲಿ ಬಿಗ್ ಬಾಸ್ ಸೀಸನ್ 12ರ ಮಹಾಸಂಗ್ರಾಮಕ್ಕೆ ತೆರೆ ಬೀಳಲಿದ್ದು, ಅಂತಿಮ ಕದನದಲ್ಲಿರುವ 6 ಸ್ಪರ್ಧಿಗಳ ಬಗ್ಗೆ ಜನರಲ್ಲಿ ಬಲಾಬಲದ ಲೆಕ್ಕಾಚಾರ ಹೇಗಿದೆ ಎಂದು ನೋಡುವುದಾದರೆ, gillinata ಎಲ್ಲರ ಮೆಚ್ಚಿನ ಸ್ಪರ್ಧಿ. ಈ ಸೀಸನ್ನ ನಿಸ್ಸಂದೇಹವಾದ ನೆಚ್ಚಿನ ಸ್ಪರ್ಧಿ ಎಂದರೆ gillinata. ಈ ಪ್ರಸಿದ್ಧ ಹಾಸ್ಯ ನಟನು ತನ್ನ ಚುರುಕಾದ ಬುದ್ಧಿವಂತಿಕೆ ಮತ್ತು ಹಾಸ್ಯ ಪ್ರಜ್ಞೆಯಿಂದಾಗಿ ಅತಿ ವೇಗವಾಗಿ ಜನಪ್ರಿಯತೆ ಗಳಿಸಿದನು. ಅವನು ತನ್ನ ಈ ಹಾಸ್ಯ ಚಾತುರ್ಯವನ್ನು ಜಗಳದ ಸಂದರ್ಭಗಳಲ್ಲಿಯೂ ಬಳಸುತ್ತಾನೆ. ಅವನ ಅಭಿಮಾನಿಗಳ ಸಂಖ್ಯೆ ಎಷ್ಟು ವೇಗವಾಗಿ ಹೆಚ್ಚಾಯಿತೆಂದರೆ ಈ ಸೀಸನ್ನಲ್ಲಿ gilli ಒಬ್ಬನೇ ಮನರಂಜಕನಾಗಿದ್ದನು. ಉಳಿದ ಯಾವುದೇ ಸ್ಪರ್ಧಿಗಳು ಅವನ ಹಾಸ್ಯದ ಆಟಕ್ಕೆ ಸರಿಸಾಟಿಯಾಗಲು ಸಾಧ್ಯವಾಗಲಿಲ್ಲ. ಈ ಎಲ್ಲ ಅಂಶಗಳು ಅವನನ್ನು ಗೆಲುವಿನ ಸ್ಪಷ್ಟ ನೆಚ್ಚಿನ ಅಭ್ಯರ್ಥಿಯನ್ನಾಗಿ ಮಾಡುತ್ತವೆ. ಅಶ್ವಿನಿ ಗೌಡ ಧ್ವನಿ ಎತ್ತುವ ಸವಾಲುಗಾರ್ತಿ. ಈ ಸೀಸನ್ನಲ್ಲಿ ಮನೆಯಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ ಸ್ಪರ್ಧಿ ಎಂದರೆ ಅಶ್ವಿನಿ ಗೌಡರವರು. ನಟಿ ಮತ್ತು ಹೋರಾಟಗಾರ್ತಿಯಾದ ಅಶ್ವಿನಿರವರು ಬಿಗ್ ಬಾಸ್ ಕನ್ನಡಕ್ಕೆ ಪ್ರವೇಶಿಸುವ ಮೊದಲೇ ಪ್ರಸಿದ್ಧ ಸಾರ್ವಜನಿಕ ವ್ಯಕ್ತಿಯಾಗಿದ್ದರು. ಮನೆಯಲ್ಲಿ ಅವರ ಪ್ರಯಾಣವು ಅಬ್ಬರದಿಂದ, ಎಲ್ಲರ ಗಮನ ಸೆಳೆಯುವ ರೀತಿಯಲ್ಲಿ ಮತ್ತು ಸಂಘರ್ಷಗಳಿಂದ ಕೂಡಿದೆ. ಬಹುಶಃ ಮನೆಯ ಎಲ್ಲ ಸಹಸ್ಪರ್ಧಿಗಳೊಂದಿಗೆ ಜಗಳವಾಡಿದ ಅಶ್ವಿನಿರವರು ಎಲ್ಲ ಸವಾಲುಗಳನ್ನು ಎದುರಿಸಿ ಅಂತಿಮ ವಾರಕ್ಕೆ, ಫೈನಲ್ ವೀಕ್ಗೆ ತಲುಪಿದ್ದಾರೆ. ಅವರು ಅಬ್ಬರಿಸಿರಬಹುದು, ಕೆಲವೊಮ್ಮೆ ತಮ್ಮ ಭಾಷೆಯ ಮಿತಿ ಮೀರಿರಬಹುದು. ಆದರೆ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ಪಡೆದಿರುವುದು ಅವರ ಸಾಧನೆಯ ಬಗ್ಗೆ ಸಾಕಷ್ಟು ಪುಷ್ಟಿ ನೀಡುತ್ತದೆ. ಅವರು ಬಿಗ್ ಬಾಸ್ ಕನ್ನಡದ ಎರಡನೇ ಮಹಿಳಾ ವಿಜೇತೆಯಾಗಿ ಹೊರಹೊಮ್ಮಬಲ್ಲರೆ?
ಧನುಷ್ ಸದ್ದಿಲ್ಲದ ಸವಾಲುಗಾರ. ಮೊದಲ ವಾರದ ಎಲಿಮಿನೇಷನ್ಗಳನ್ನು ಹೊರತುಪಡಿಸಿ ಅಶ್ವಿನಿರವರೊಂದಿಗೆ ಸಂಘರ್ಷಕ್ಕಿಳಿದ ಏಕೈಕ ಸ್ಪರ್ಧಿ ಎಂದರೆ ಧನುಷ್. ಇತ್ತೀಚಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಗುರುತಿಸಿದಂತೆ ಮನೆಯಲ್ಲಿ ಯಾವುದೇ ದೊಡ್ಡ ಜಗಳಗಳಿಲ್ಲದೆ ಗ್ರ್ಯಾಂಡ್ ಫಿನಾಲೆ ತಲುಪಿದ ಬಿಗ್ ಬಾಸ್ ಇತಿಹಾಸದ ಬಹುಶಃ ಏಕೈಕ ಸ್ಪರ್ಧಿ ಇವರು. ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗೆಲ್ಲುವ ಮೂಲಕ ಟಾಪ್ 6ರಲ್ಲಿ ಸ್ಥಾನ ಪಡೆದ ಮೊದಲ ಸ್ಪರ್ಧಿ ಇವರಾಗಿದ್ದಾರೆ. ಸೀಸನ್ನ ಕೊನೆಯ ಕ್ಯಾಪ್ಟನ್ ಸೇರಿದಂತೆ ಒಟ್ಟು 3 ಬಾರಿ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ. ಟಾಸ್ಕ್ಗಳಲ್ಲಿ ಪಳಗಿದ ಇವರು ವೈಯಕ್ತಿಕವಾಗಿ ಆಡಿದ ಯಾವುದೇ ಟಾಸ್ಕ್ನಲ್ಲಿ ಸೋತಿಲ್ಲ. ಸದ್ದಿಲ್ಲದಿದ್ದರೂ ದಕ್ಷತೆಯಿಂದ ಕಾರ್ಯನಿರ್ವಹಿಸಿರುವ ಇವರು ಪ್ರಶಸ್ತಿಯ ಬಲವಾದ ಸ್ಪರ್ಧಿಯಾಗಿದ್ದಾರೆ. rakshitha ಶೆಟ್ಟಿ ಅನಿರೀಕ್ಷಿತ ಸವಾಲುಗಾರ್ತಿ. rakshitha ಅವರು ಪ್ರಸ್ತುತ ಕರ್ನಾಟಕದ ಮೆಚ್ಚಿನ ಕರಾವಳಿಯ ಸೊಗಡನ್ನು ತಂದಿದ್ದಾರೆ. ಇವರು ಮನೆಯಿಂದ 2 ಬಾರಿ ನಿರ್ಗಮಿಸಿದ್ದಾರೆ. ಒಮ್ಮೆ ಮೊದಲ ದಿನವೇ ಹೊರಬಂದು ವಾರಾಂತ್ಯದಲ್ಲಿ ಮರಳಿದರು ಮತ್ತು ಕೆಲವು ವಾರಗಳ ಹಿಂದೆ ಧ್ರುವಂತ್ ಅವರೊಂದಿಗೆ ಸೀಕ್ರೆಟ್ ರೂಮ್ಗೆ ಕಳುಹಿಸಲ್ಪಟ್ಟರು. ಇವರ ಛೋಟಾ ಸೈಜ್ ಬಡಾ ಧಮಾಕಾ ಸ್ವಭಾವವು ಎಲ್ಲರನ್ನೂ ಪ್ರಭಾವಿಸಿದೆ. ಇವರು ಪ್ರಶಸ್ತಿಯ ಬಲವಾದ ಸ್ಪರ್ಧಿಯಾಗಿದ್ದಾರೆ. ಉಳಿದ ಫೈನಲಿಸ್ಟ್ಗಳೆಂದರೆ ರಘು ಮತ್ತು ಕಾವ್ಯ. ರಘು ಮೊದಲಿನಿಂದಲೂ ಪ್ರಬಲ ಸ್ಪರ್ಧಿಯಾಗಿದ್ದು ಮೊದಲ 3 ವಾರಗಳಲ್ಲಿ 2 ಬಾರಿ ಕ್ಯಾಪ್ಟನ್ ಆಗಿದ್ದರು. ಆದರೆ ನಂತರ ಅವರು ಸ್ವಲ್ಪ ಮಂಕಾದರು. ತಮ್ಮನ್ನು ಹೆಚ್ಚಾಗಿ ಅಡುಗೆ ಮನೆಯ ಕೆಲಸಗಳಿಗೆ ಸೀಮಿತಗೊಳಿಸಿಕೊಂಡರು. ಇನ್ನು ಕಾವ್ಯ ಅವರ ಬಗ್ಗೆ ಹೇಳುವುದಾದರೆ, ಅವರು ಶೋ ಗೆಲ್ಲುವ ಚರ್ಚೆಗಿಂತ ಯಾರು ಮನೆಯಿಂದ ಹೊರಹೋಗಬಹುದು ಎಂಬ ಚರ್ಚೆಗಳಲ್ಲೇ ಹೆಚ್ಚು ಕಾಣಿಸಿಕೊಂಡಿದ್ದಾರೆ. gilli ಅವರ ಜನಪ್ರಿಯತೆಯನ್ನು ಬಳಸಿಕೊಂಡು ಇಲ್ಲಿಯವರೆಗೆ ಬಂದಿದ್ದಾರೆ ಎಂಬ ಆರೋಪ ಅವರ ಮೇಲಿದೆ. ಅಗತ್ಯವಿದ್ದಾಗ gilli ವಿರುದ್ಧವೇ ಧ್ವನಿ ಎತ್ತಿದ್ದರೂ ಟಾಸ್ಕ್ ಅಥವಾ ಮನರಂಜನೆಯಲ್ಲಿ ವಿಜೇತರಾಗುವಂತಹ ಯಾವುದೇ ಗುರುತು ಅವರು ಈ ಸೀಸನ್ನಲ್ಲಿ ಮೂಡಿಸಿಲ್ಲ. gilli, ಅಶ್ವಿನಿ, ಧನುಷ್, rakshitha, ರಘು ಮತ್ತು ಕಾವ್ಯ BiggBossKannada ಸೀಸನ್ 12ರ ಟಾಪ್ 6 ಸ್ಪರ್ಧಿಗಳಾಗಿ ಫಿನಾಲೆ ತಲುಪಿದ್ದಾರೆ. ಒಂದು ವೇಳೆ ಅನಿರೀಕ್ಷಿತ ತಿರುವು ಕಂಡುಬಂದು ಯಾರು ಬೇಕಾದರೂ ಗೆದ್ದರೆ ಅದು ನಿಜಕ್ಕೂ ಯಾರೂ ಊಹಿಸದ ದೊಡ್ಡ ಟ್ವಿಸ್ಟ್ ಆಗಿರುತ್ತದೆ. ಕೊನೆಗೆ ಈ ವಾರಾಂತ್ಯದಲ್ಲಿ ವಿನ್ನರ್ ಯಾರೆಂದು ತಿಳಿಯಲಿದೆ. ಎಲ್ಲ ಬಿಗ್ ಬಾಸ್ ಟಾಪ್ 6 ಸ್ಪರ್ಧಿಗಳಿಗೆ ಬೆಸ್ಟ್ ವಿಶಸ್ ಎನ್ನುತ್ತಾ, ಪ್ರಿಯ ವೀಕ್ಷಕರೇ, ನೀವು ಏನೆನ್ನುತ್ತೀರಾ? ನಿಮ್ಮ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.